ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. guaranteeyojane ಸಮರ್ಪಕವಾಗಿ ಜಾರಿ ಮಾಡದ congress ಸರ್ಕಾರದ ವಿರುದ್ಧ ಜೆಡಿಎಸ್ ಪಕ್ಷದಿಂದ ಜಿಲ್ಲಾಧ್ಯಕ್ಷ ಹನುಮಂತ ಮಾವಿನಮರದ ನೇತೃತ್ವದಲ್ಲಿ ನಿನ್ನೆ ಬೃಹತ್ ಪ್ರತಿಭಟನೆಯನ್ನ ನಡೆಸಿ ರಾಜ್ಯಪಾಲರಿಗೆ ಮನವಿಯನ್ನ ಸಲ್ಲಿಸಲಾಯಿತು. ಜೆಡಿಎಸ್ ಪಕ್ಷದ ಬಾಗಲಕೋಟೆ ಜಿಲ್ಲಾಧ್ಯಕ್ಷ ಯುವ ಮುಖಂಡ ಹನುಮಂತ ಮಾವಿನಮರದ ನೇತೃತ್ವದಲ್ಲಿ congress ಸರ್ಕಾರದ ವಿರುದ್ಧ ನಿನ್ನೆ ಬೃಹತ್ ಪ್ರತಿಭಟನೆಯನ್ನ ನಡೆಸಲಾಯಿತು. congress ಸರ್ಕಾರದ guaranteeyojane ಸಮರ್ಪಕವಾಗಿ ಜನವಿರೋಧಿ ರಾಜ್ಯ congress ಸರ್ಕಾರದ ವಿರುದ್ಧ ಜೆಡಿಎಸ್ ಪಕ್ಷದ ಜಿಲ್ಲಾಧ್ಯಕ್ಷ ಹನುಮಂತ ಮಾವಿನಮರದ ನೇತೃತ್ವದಲ್ಲಿ ನಿನ್ನೆ ಬಾಗಲಕೋಟೆಯಲ್ಲಿ ಬೃಹತ್ ಪ್ರತಿಭಟನೆಯನ್ನ ನಡೆಸಲಾಯಿತು. ಜೆಡಿಎಸ್ ಪಕ್ಷದ ಬಾಗಲಕೋಟೆ ಜಿಲ್ಲಾಧ್ಯಕ್ಷ ಹನುಮಂತ ಮಾವಿನಮರದ ಮಾಧ್ಯಮದವರ ಜೊತೆ ಮಾತನಾಡಿ, ರಾಜ್ಯದ ಜನತೆಗೆ guaranteeyojane ಸಮರ್ಪಕವಾಗಿ ಜಾರಿ ಮಾಡದೆ ದಿಕ್ಕು ತಪ್ಪಿಸುತ್ತದೆ ಎಂದು ಸಿದ್ದರಾಮಯ್ಯನವರ congress ಸರ್ಕಾರವನ್ನ ತರಾಟೆಗೆ ತೆಗೆದುಕೊಂಡರು. ನಂತರ ಬಾಗಲಕೋಟೆ ಜಿಲ್ಲಾಧಿಕಾರಿಗಳ ಮೂಲಕ ರಾಜ್ಯಪಾಲರಿಗೆ ಮನವಿಯನ್ನ ಸಲ್ಲಿಸಿದರು. ವರದಿ Rajesh S Desai, news twenty six Kannada, Bagalkot.
ವಿಚಾರ ಮಾತಾಡ್ತಾ ಇದ್ದೀವಿ. ಇವತ್ತು ಜಿಲ್ಲೆಯ ಅಭಿವೃದ್ಧಿಯನ್ನು ನಾವು ಎರಡು ಮೂರು ದೃಷ್ಟಿಕೋನದಲ್ಲಿ ನೋಡ್ಬೋದು. ಒಂದು ಕಡೆ ನೀರಾವರಿ ಯೋಜನೆ ಇರ್ಬೋದು, ಒಂದು ಕಡೆ ಪ್ರವಾಸೋದ್ಯಮ ಇರ್ಬೋದು, ಒಂದು ಕಡೆ ಮತ್ತು ನೇಕಾರಿಕೆಯ ಉದ್ಯೋಗ ಇರ್ಬೋದು. ಈ ಒಂದು ವಲಯಕ್ಕೆ ಪೂರಕವಾಗಿ ಬಜೆಟ್ನಲ್ಲಿ ಅನುದಾನ ಕೊಟ್ಟಿದ್ದಾತಪ್ಪ ಅಂದ್ರೆ ಜಿಲ್ಲೆಗೆ ಅನುಕೂಲ ಆಗ್ತಾಯಿತ್ತು ನಮ್ಮೆಲ್ಲ ಆಶಾಭಾವನೆ. ಕಳೆದ ಹತ್ತು ವರ್ಷಗಳಿಂದ ನಾವು ನೋಡ್ಕೊಂತ ಬಂದವರಾಗಿದ್ದೀವಿ. ವಿಶೇಷವಾಗಿ ಬಾದಾಮಿಯ ಪ್ರವಾಸೋದ್ಯಮದ ವಿಚಾರ ಬಂದಾಗ ತಾವೇ ಶಾಸಕರಾಗಿ ವಿರೋಧ ಪಕ್ಷ ನಾಯಕರಾದವರು ಕಳೆದ ಒಂದು ಸರ್ಕಾರದಲ್ಲಿ, ಮತ್ತು ಈಗ ಮುಖ್ಯಮಂತ್ರಿಗಳಾಗಿದ್ದಾರೆ. ಅಲ್ಲಿಯ ಮೂಲಭೂತ ಸೌಕರ್ಯ ನೋಡಲಾಗಿ ಇವತ್ತು ನಮಗೆಲ್ಲ ಒಂಥರ ಅಸಹ್ಯ ಪಡುವ ರೀತಿ ಒಳಗೆ ಇವತ್ತು ಪ್ರವಾಸೋದ್ಯಮದ ವ್ಯವಸ್ಥೆ ಇವತ್ತು ಬಾದಾಮಿ ಕ್ಷೇತ್ರದಲ್ಲಿ, ಅವ್ರ ಕ್ಷೇತ್ರದಲ್ಲೇ ಇದೆ. ಏನು ಅವರು ಶಾಸಕರಾಗಿ ಆಯ್ಕೆಯಾದಂಥ ಕ್ಷೇತ್ರದಲ್ಲಿ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.